ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂತಂದ್ರೆ ಆಗಸ್ಟ್ ತಿಂಗಳದ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ನೋಡಿ, ಆಗಸ್ಟ್ ತಿಂಗಳು ನಮಗೆ ಶ್ರಾವಣ ಮಾಸ ಶುರು ಆಗ್ತಾ ಇದೆ, ಹಾಗೆ ಹಬ್ಬಗಳು ಕಂಟಿನ್ಯೂಸ್ ಆಗಿ ಶುರು ಆಗುತ್ತೆ. ಪ್ರಕೃತಿ ಮತ್ತು ರೈತರು ಇವರಿಬ್ಬರಿಗೂ ಹೊಂದಾಣಿಕೆ ಆಗಲಿ ಅಂದ್ಬಿಟ್ಟೆ ಅದರ ತಕ್ಕಂತೆ ನಮ್ಮ ಹಬ್ಬಗಳನ್ನ ಆಚರಿಸ್ತೀವಿ ನಾವು. ಸುಖ ಸಂತೋಷದಿಂದ ಆಚರಿಸುವುದು ಹಬ್ಬಗಳು. ಆ ಹಬ್ಬಗಳಲ್ಲಿ ನಿಮಗೆ ಪರಿಹಾರ ಕೂಡ ಆಗೋಗುತ್ತೆ. ಸೊ ಈ ನವಗ್ರಹಗಳು ಏನಿದೆಯೋ ಈ ನವಗ್ರಹಗಳದ ಗೋಚಾರ ಸಂಚಾರಗಳೇ ನಮ್ಮ ಈ ಕುಂಡಲಿ ಅಂದ್ರೆ ಪೂರ್ವಾರ್ಜಿತದ ಏನು ಪಾಪ ಕರ್ಮಗಳಿದೆಯೋ ಅದು ತಕ್ಕಂತೆ ನಮ್ಗೆ ಆ ಗ್ರಹಗಳಲ್ಲಿ ನಾವು ಆ ಸಮಯಕ್ಕೆ ಹುಟ್ಟಿರ್ತೀವಿ ಅಂತ ಲಗ್ನ ಹಂಗೆ ಸೃಷ್ಟಿ ಆಗಿರುತ್ತೆ ಅಂತ ಅರ್ಥ. ಸೊ ಈಗ ನಾವು ಗೋಚಾರ ತಗೊಂತಾ ಇದೀವಿ. ಯಾವ ಯಾವ ನಮ್ಮ ಗೋಚಾರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಯಾರ್ಯಾರಿಗೆ ಏನೇನು ಫಲಗಳಿದೆ ಅಂತ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖಂಡಿತ ನಿಮಗೂ ಹೆಲ್ಪ್ ಸಹಾಯ ಆಗುತ್ತೆ, ನನಗೂ ಸಹಾಯ ಆಗುತ್ತೆ, ನಮಗೆ ಉತ್ಸಾಹ ಬರುತ್ತೆ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಚೆನ್ನಾಗಿ ಮಾಡೋಕ್ಕೆ. ಈಗ ದ್ವಾದಶ ರಾಶಿ ಫಲಗಳು ಆಗಸ್ಟ್ ತಿಂಗಳಲ್ಲಿ ತಿಳ್ಕೊಳ್ಳೋಣ. ನಾಗರ ಪಂಚಮಿನ ಖಂಡಿತ ಆಚರಿಸೋದ್ರಿಂದ ಪರಿಹಾರಗಳಾಗುತ್ತೆ ನಿಮಗೆ. ರಾಹು ಕೇತು ಕುಜ ನೋಡಿ ಮಂಗಳವಾರನೇ ಬಿದ್ದಿದೆ, ಹಾಗಾಗಿ ಕುಜ ಆರಾಧನೆ ಅವತ್ತಿನ ದಿನ ಮಾಡಿ, ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳ್ಕೊಳ್ಳಿ, ಜೊತೆ ಜೊತೆಗೆ ನವನಾಗ ಸ್ತೋತ್ರ ಹೇಳ್ಕೊಳ್ಳಿ. ನವನಾಗ ಸ್ತೋತ್ರ ಯಾವ ಥರ ಬರುತ್ತೆ? ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ಮಂತ್ರಗಳ ಒಂದು ನೂರೆಂಟು ಬಾರಿ ಹೇಳ್ಕೊತಾ ಅಕ್ಕ ತಂಗಿರು ಅಣ್ಣ ತಮ್ಮನ ಜೊತೆ ಸುಖವಾಗಿ ಸಂತೋಷವಾಗಿ ನೀವು ಕಾಲ ಕಳೆಯೋದ್ರಿಂದ ನಿಮಗೆ ರಾಹು ಕೇತು ಕುಜ ಮೂರುದು ಪರಿಹಾರ ಆಗುತ್ತೆ. ನಂತರ ಧನುರ್ರಾಶಿ ನೋಡಿ, ಧನುರ್ರಾಶಿ ಅವರಿಗೆ ಗುರು ಅಧಿಪತಿಯಾಗಿ ಸಪ್ತಮದಲ್ಲಿ ಶುಕ್ರ ಜೊತೆ ಸೇರ್ಕೊಂಡಿದೆ. ಶುಕ್ರ ಇವರಿಗೆ ಹನ್ನೊಂದನೇ ಮನೆ ಅಧಿಪತಿ ಮತ್ತು ಆರನೇ ಅಧಿಪತಿ. ಕೆಲಸ ಕಾರ್ಯ, ವೃತ್ತಿಯಲ್ಲಿ ಏಳಿಗೆ, ಶುಭ ಕಾರ್ಯಗಳಿಗೆ ಅನುಕೂಲ. ಗುರು ಸಪ್ತಮದಲ್ಲಿದ್ದು ನಿಮ್ಮ ರಾಶಿನೇ ನೋಡ್ತಾ ಇದೆ. ಮದುವೆಗೆ ಗಂಡು ಹೆಣ್ಣು ಹುಡುಕ್ತಾ ಇದ್ರೆ ಸಿಗುತ್ತೆ, ಮದುವೆ ಆಗೋಕ್ಕೆ ಚೆನ್ನಾಗಿದೆ. ನಂತರ ಏನೇ ಯಾವುದೇ ಶುಭ ಕಾರ್ಯಗಳಿಗೆ ಚೆನ್ನಾಗಿದೆ. ವಾಹನ ಖರೀದಿಗಾಗಲಿ ಅಥವಾ ಗೃಹ ಖರೀದಿಗೆ, ಭೂಮಿ ಖರೀದಿಗೆ, ಎಲ್ಲ ರೀತಿಗೂ ತುಂಬಾ ಗುರು ಶುಕ್ರರಿಬ್ಬರು ತುಂಬಾ ಚೆನ್ನಾಗಿದ್ದಾರೆ ಅಂತಲೇ ಹೇಳ್ಬೋದು. ಮೂರರಲ್ಲಿ ರಾಹು ಧೈರ್ಯ ಕೊಡ್ತಾ ಇದೆ. ಬಟ್ ಭಾಗ್ಯದಲ್ಲಿ ಕೇತು, ನಮಗೆ ಒಂಬತ್ತನೇ ಮನೆ ಕೇತು ಮತ್ತು ಅಷ್ಟಮದಲ್ಲಿ ಬುಧ ಮತ್ತು ಸೂರ್ಯ. ಸೊ ಇಲ್ಲಿ ನಮಗೆ ಭಾಗ್ಯದಲ್ಲಿ ಕೇತುಗೋಸ್ಕರ ಮತ್ತು ಅಷ್ಟಮದಲ್ಲಿ ಬುಧ ಮತ್ತು ಸೂರ್ಯ, ಈ ಮೂರು ಪರಿಹಾರ ಬೇಕು. ಬುಧ ಸೂರ್ಯಂಗೇನೋ ಈ ತಿಂಗಳಲ್ಲಿ ತುಂಬಾ ಒಳ್ಳೆ ಅವಕಾಶ ಬಂದಿದೆ ನಿಮಗೆ, ಕೃಷ್ಣ ಜನ್ಮಾಷ್ಟಮಿ. ಸೊ ಕೃಷ್ಣ ಜನ್ಮಾಷ್ಟಮಿ ದಿವಸ ಅಥವಾ ಈ ತಿಂಗಳೆಲ್ಲ ನೀವು ಈ ಸ್ತೋತ್ರ ಹೇಳಿದ್ರೆ ಒಳ್ಳೇದು. ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಮ ಈ ಸ್ತೋತ್ರಗಳು ಹೇಳ್ಕೊಳ್ಳೋದ್ರಿಂದ ಈ ತಿಂಗಳಲ್ಲಿ ನಿಮಗೆ ಸೂರ್ಯ ಮತ್ತು ಬುಧನ ಶಾಂತಿ ಪರಿಹಾರ ಆಗುತ್ತೆ. ಕೃಷ್ಣ ಜನ್ಮಾಷ್ಟಮಿ ಚೆನ್ನಾಗಿ ಆಚರಿಸಿ. ನಂತರ ನಾಗರ ಪಂಚಮಿ ಬರ್ತಾ ಇದೆ. ಭಾಗ್ಯದಲ್ಲಿ ಕೇತು ಇದೆ, ಕರ್ಮಸ್ಥಾನದಲ್ಲಿ ಕುಜ ನಿಮಗೆ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಗೌರವ ಹೆಚ್ಚುತ್ತೆ ಈ ತಿಂಗಳಲ್ಲಿ ಕುಜನಿಂದ. ಹಾಗಾಗಿ ಆ ಕುಜನಿಂದ ಲಾಭ ಜಾಸ್ತಿ ಪಡ್ಕೊಳಕ್ಕೋಸ್ಕರ ಮತ್ತು ಕೇತುದು ಪ್ರಭಾವ ಕಡಿಮೆ ಮಾಡ್ಕೊಳಕ್ಕೆ ನೀವು ನಾಗರ ಪಂಚಮಿ ದಿವಸ ನವನಾಗ ಸ್ತೋತ್ರ ಹೇಳಿ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ಮಂತ್ರಗಳು ಹೇಳ್ಕೊ ಈ ಸ್ತೋತ್ರಗಳು ಹೇಳ್ಕೊಳೋದ್ರಿಂದ ಖಂಡಿತ ನಿಮಗೆ ಈ ಇದು ಪರಿಹಾರ ಆಗಿ ಒಳ್ಳೆ ಲಾಭ ಸಿಗುತ್ತೆ. ನಿಮಗೆ ಸಪ್ತಮದಲ್ಲಿ ಗುರು ಶುಕ್ರರ ಯುತಿ ಇದೆ. ಸೊ ಈ ತಿಂಗಳು ತುಂಬಾ ಚೆನ್ನಾಗಿದೆ, ಹಣಕಾಸುಗಾಗಲಿ ಶುಭ ಕಾರ್ಯಗಳಿಗಾಗಲಿ ಎಲ್ಲದಕ್ಕೂ. ಕುಜ ಹತ್ತನೇ ಮನೆಯಿಂದನೂ ಒಳ್ಳೆ ಫಲಗಳು ಕೊಡ್ತಾ ಇದೆ. ಒಟ್ಟಾರೆ ತಗೊಂಡ್ರೆ ಓವರ್ ಆಲ್ ಆಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಅರ್ಧ ಅಷ್ಟಮ ಶನಿ, ನಾಲ್ಕನೇ ಮನೆ ಶನಿ ವಕ್ರಿಯವಾಗಿರೋದ್ರಿಂದ ಮೂರನೇ ಮನೆ ರಿಸಲ್ಟು ಕೊಡೋದ್ರಿಂದ ನಿಮಗೆ ಭೂಮಿ ಲಾಭ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ ಈ ಮೂರು ತಿಂಗಳೊಳಗಡೆ. ಸೊ ಅದರಿಂದ ನಿಮಗೆ ಲಾಭನೇ ಇದೆ. ಆದರೂ ಕೂಡ ಸ್ವಲ್ಪ ಮಾನಸಿಕ ಒತ್ತಡ ಇರುತ್ತೆ. ಅದಕ್ಕೆ ಪರಿಹಾರಾರ್ಥವಾಗಿ ನೀವು ಶನಿ ಶಾಂತಿ ಅಥವಾ ಶನಿದು ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ಮಂತ್ರಗಳು ಹೇಳ್ಕೊಳೋದ್ರಿಂದ ಮತ್ತು ಎಳ್ಳು ದಾನ ಮಾಡೋದಾಗಲಿ ಅಥವಾ ಶನಿವೇ ಶನಿವಾರ ಶನಿವಾರ ಹನುಮಾನ್ ಚಾಲೀಸ ಹೇಳೋದ್ರಿಂದ ರಾಮರಕ್ಷಾ ಸ್ತೋತ್ರ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮಗೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ ಈ ಮಂತ್ರಗಳು ಹೇಳೋದ್ರಿಂದ ಖಂಡಿತ ನಿಮಗೆ ಲಾಭಗಳುಂಟು. ಓವರ್ ಆಲ್ ಆಗಿ ತೊಗೊಂಡ್ರೆ ಈ ಆಗಸ್ಟ್ ತಿಂಗಳಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತಂದೆ ಆರೋಗ್ಯದಲ್ಲಿ ಮಾತ್ರ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಅದು ಬಿಟ್ಟರೆ ಎಲ್ಲ ತುಂಬ ಚೆನ್ನಾಗಿದೆ. ಅದಕ್ಕೆ ಪರಿಹಾರವಾಗಿ ನಾಗರ ಪಂಚಮಿ ಆಚರಿಸಿ, ಜನ್ಮಾಷ್ಟಮಿ ಆಚರಿಸಿ, ತುಂಬ ಒಳ್ಳೆಯದಾಗುತ್ತೆ.